ನಾನು ಮಾಡೋ ಕೆಲಸದ ಹತ್ರ ಒಂದು ಚದರ ಪ್ಲಾಸ್ಟಿಂಗ್ ಒಂದು ಅವರ್ ಹಿಡಿಯಲ್ಲ. ಹಾಗೆ ನೀನು ಕೈ ಕಾಲು ಮುರಿಯೋದು ಕೂಡ 10 ನಿಮಿಷ ಹಿಡಿಯಲ್ಲ. ನಾವು ಹೇಗಂದರೆ, ನಮ್ಮ ಕೆಲಸ ಏನು, ನಮ್ಮ ಬ್ರದುಕೇನೋ, ನಮ್ಮ ಕೂಲಿ ಏನೋ, ನಮ್ಮ ವರ್ಕ್ ಏನೋ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಯಾರ ತಂಟೆಗೂ ಹೋಗಲ್ಲ. ಅಪ್ಪಿ ತಪ್ಪಿ ಯಾರಾದರೂ ಕೆಣ್ಕೋದಾಗಲಿ, ಕಿಂಡಲಾಗಿ ಮಾತನಾಡೋದಾಗಲಿ, ನೆಗೆಟಿವ್ ಆಗಿ ಮಾತನಾಡೋದಾಗಲಿ ಮಾಡಿದ್ರೆ ನಾವು ಒಂದೇ ಸಲ ಅವ್ರಿಗೆ ಮೆಣಸಿನ್ಕಾಯಿ ಕೊಟ್ಬಿಡ್ತೀವಿ. ಉರಿ ಎಗರೋಗ್ಬಿಡ್ಬೇಕು, ನೈಸಾಗಿ ಕೊಟ್ಬಿಡ್ತೀವಿ. ಹಂಗಣ್ಣ ಹಿಂಗಣ್ಣ, ಹಂಗೆ ಮಚ್ಚ ಹಿಂಗೆ ಮಚ್ಚ, ಹಂಗೆ ಮಾಮ ಹಿಂಗೆ ಮಾಮ, ಅವ್ರ ಹೆಸ್ರು ಕೂಡ ಹೇಳ್ಬಾರ್ದು ಬಿಡು. ನಮ್ಮ ಮೇಸ್ತ್ರಿ ಪೊಗರೇ ಹಿಂಗಿರತ್ತೆ. ಹಾಂ.